ಚೇತನ ಗೃಹ ನಿರ್ಮಾಣ ಸಹಕಾರ ಸಂಘವು ಕಳೆದ ಇಪ್ಪತ್ತಾರು ವರ್ಷಗಳಿಂದ ಗ್ರಾಹಕರಿಗೆ ಅನುಕೂಲಕ್ಕೆ ತಕ್ಕಂತೆ ಎಲ್ಲಾ ರೀತಿಯ ಮೂಲ ಸೌಕರ್ಯ ಒಳಗೊಂಡಂತೆ ನಿವೇಶನಗಳನ್ನು ಒದಗಿಸಲಾಗುತ್ತಿದೆ ಎಂದು ಸಂಘದ ಅಧ್ಯಕ್ಷ ಎಂ ಪ್ರಕಾಶ್ ಗುಣಗಾನ ಮಾಡಿದರು.
ಚೇತನ ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷ. ನಾವು ಕಳೆದ ಇಪ್ಪತ್ತಾರು ವರ್ಷದಿಂದ ಈ ಒಂದು ಸಂಘನ ನಡ್ಸ್ಕೊತ ಬಂದಿದ್ದೀವಿ. ನಮ್ಮ ಸಂಘ ಈಗಾಗಲೇ ಬೆಳವಾಡಿ ಗ್ರಾಮದಲ್ಲಿ ಒಂದು ಬಡಾವಣೆಯನ್ನು ನಿರ್ಮಾಣ ಮಾಡಿ ಮುನ್ನೂರೊಂದು ಸದಸ್ಯರಿಗೆ ನಿವೇಶನಗಳನ್ನು ಹಂಚಿಕೆ ಮಾಡಿ ನೋಂದಣಿ ಮಾಡಿಕೊಟ್ಟಿದ್ದೀವಿ. ಅದಾದಮೇಲೆ ನಾವು ಕೂರ್ಗಳ್ಳಿಯಲ್ಲಿ ಬಡಾವಣೆ ನಿರ್ಮಾಣ ಮಾಡಿ ಸದಸ್ಯರುಗಳಿಗೆ ಈಗಾಗಲೇ ಐನೂರು ಐವತ್ತು ಸೈಟ್ಗಳನ್ನು ನಾವು ಹಂಚಿಕೆ ಮಾಡಿ ಒಂದು ಮುನ್ನೂರ ಐವತ್ತು ನಿವೇಶನಗಳನ್ನು ಈಗಾಗಲೇ ನೋಂದಣಿ ಮಾಡಿಕೊಟ್ಟಿದ್ದೇವೆ. ಈ ಒಂದು ವಿಶ್ವಾಸದ ಮೇಲೆ ನಮ್ಮಲ್ಲಿ ನಾವು ಬಸ್ತಿಪುರ ಬಡಾವಣೆಗೂ ಈಗಾಗಲೇ ಸದಸ್ಯರುಗಳಿದ್ದಾರೆ. ನಾವು ಅಲ್ಲೂ ಕೂಡ ಜಮೀನನ್ನು ತಗೊಂಡು ಅದರ ಅನ್ಯಕ್ರಾಂತವನ್ನು ಮಾಡಿ ಅಲಿನೇಷನ್ ಮಾಡಿಸಿ ಪ್ಲ್ಯಾನನ್ನು ಅಪ್ರೂವಲ್ ತಗೊಳ್ಳೋ ಹಂತದಲ್ಲಿದ್ದೀವಿ. ಹೀಗೆ ನಮ್ಮಲ್ಲಿ ಏನು ಬಡಾವಣೆ ನಿರ್ಮಾಣ ಮಾಡಲಿಕ್ಕೆ ನಿವೇಶನದ ದರವನ್ನು ಫಿಕ್ಸ್ ಮಾಡಿರ್ತೀವೋ ಅದ್ರ ಪ್ರಕಾರ ಮತ್ತು ನಾವೇನು ಡೆವಲಪರ್ ಅವ್ರಿಗೆ ಅವ್ರ ಜೊತೆಗೆ ಅಗ್ರಿಮೆಂಟ್ ಮಾಡ್ಕೊಂಡಿರ್ತೀವೋ ಅಗ್ರಿಮೆಂಟ್ನ ಒಳಗಡೆ ಏನು ನಾವು ಖರ್ಚುಗಳನ್ನು ಮಾಡಬೇಕೋ ಆ ಅಗ್ರಿಮೆಂಟ್ ಪ್ರಕಾರನೇ ಖರ್ಚುಗಳನ್ನ ಇಲ್ಲಿವರೆಗೂ ಮಾಡ್ಕೊಂಬಂದು ನಾವು ಎಲ್ಲ ಬಡಾವಣೆ ಕೆಲಸಗಳನ್ನು ಸುಗಮವಾಗಿ ಮಾಡ್ಕೊತ ಬಂದಿದ್ದೀವಿ. ಆ ಒಂದು ವಿಶ್ವಾಸದಿಂದನೇ ನಮ್ಮಲ್ಲಿ ಸದಸ್ಯರುಗಳು ಇನ್ನೂ ಸಹ ನಮ್ಮ ಸಂಘದಲ್ಲಿ ಇದ್ದಾರೆ. ಒಂದು ಸಾವಿರದ ನಾನ್ನೂರ ಅರವತ್ತೆಂಟು ಜನ ಸದಸ್ಯರಿರುವಂಥ ಇದು ಸಂಘ, ಇದು ಚೇತನ ಗೃಹ ನಿರ್ಮಾಣ ಸಹಕಾರ ಸಂಘ. ಹಾಗಾಗಿ ನಮ್ಮ ಸಂಘದ ಬಗ್ಗೆ ಸದಸ್ಯರಿಗೆ ವಿಶ್ವಾಸ ಇದ್ದು ಇಲ್ಲಿವರೆಗೂ ಸಹಕಾರ ನೀಡ್ಕೊತ ಬಂದಿದ್ದಾರೆ. ನಾವು ಏನು ದರ ನಿಗದಿ ಮಾಡಿದ್ದೀವೋ ಅದನ್ನು ಸದಸ್ಯರುಗಳ ಒಪ್ಪಿಗೆ ತಗೊಂಡು ನಾವು ಮಾಡ್ಕೊಂಡ್ಬಂದಿದ್ದೀವಿ. ಹಾಗಾಗಿ ಅದಕ್ಕೆ ಏನು ಹಣ ಕಟ್ಟಲಿಕ್ಕೆ ನಾವು ಪತ್ರಗಳನ್ನು ಬರಿತೀವೋ ಆ ಪ್ರಕಾರ ಸದಸ್ಯರಿಗೆ ಹಣ ಕಟ್ಟಿದ್ದಾರೆ. ನಾವು ಡೆವಲಪರ್ ಜೊತೆ ಅಗ್ರಿಮೆಂಟ್ ಮಾಡ್ಕೊಂಡಿರೋ ಪ್ರಕಾರ ಹಣವನ್ನು ಬಿಡುಗಡೆ ಮಾಡಿಕೊಂಡು ಕೆಲಸ ಮಾಡ್ಕೊತ ಬಂದಿದ್ದೀವಿ. ಇದು ಈ ಸಹಕಾರ ಸಂಘ ಪ್ರತಿ ವರ್ಷ ಆಡಿಟ್ ಆಗಿದೆ. ಆಡಿಟ್ ವರದಿಗಳನ್ನು ನಾವು ಸಹಕಾರ ಇಲಾಖೆಗೆ ಸಬ್ಮಿಟ್ ಮಾಡಿದ್ದೇವೆ. ಹಾಗೂ ಪ್ರತಿ ಜನರಲ್ ಬಾಡಿಯಲ್ಲಿ ನಮ್ಮ ಆಡಿಟ್ ರಿಪೋರ್ಟ್ನ ನಾವು ಈಗಾಗಲೇ ಸದಸ್ಯರಿಗೆಲ್ಲ ಅದರ ಬ್ಯಾಲೆನ್ಸ್ ಶೀಟ್ಗಳನ್ನು ಕೊಟ್ಟಿದ್ದೇವೆ. ಸಹಕಾರಿ ಇಲಾಖೆಯವರ ಒಂದು ಸಹಕಾರದಿಂದ ನಾವು ಇಲ್ಲಿವರೆಗೂ ಕಳೆದ ಇಪ್ಪತ್ತಾರು ವರ್ಷದಿಂದ ಕೆಲಸ ಮಾಡ್ಕೊತ ಬಂದಿದ್ದೀವಿ. ಕಳೆದ ಸಾಲಿನಲ್ಲಿ ನಾವು ಇಪ್ಪತ್ತೈದು ವರ್ಷ ಸೆಲೆಬ್ರೇಷನ್ ಕೂಡ ನಾವು ಮಾಡಿದ್ದೀವಿ. ಸಹಕಾರ ಇಲಾಖೆಯಲ್ಲಿ ನಮಗೆ ನಮ್ಮ ಸಂಘದ ಬಗ್ಗೆ ಅವರು ಎಲ್ಲ ಇನ್ಸ್ಪೆಕ್ಷನ್ ಎಲ್ಲ ಮಾಡಿ ವರದಿಗಳನ್ನು ತರಿಸ್ಕೊಂಡು ನಮ್ಮ ಸಹಕಾರ ಸಂಘ ಸರಿಯಾಗಿ ನಡೀತಾ ಇದೆಯಾ ಅಂತೇಳಿ ಪ್ರತಿ ಪರಿವೀಕ್ಷಣೆಯನ್ನು ಮಾಡ್ಕೊತ ಬಂದಿದ್ದಾರೆ. ಹಾಗಾಗಿ ಅವ್ರು ನೀಡ್ತಕ್ಕಂಥ ಒಂದು ಗೈಡೆನ್ಸಿಂದ ಸಹಕಾರ ಏನು ಕಾಯ್ದೆ ಇದೆಯೋ ಕಾಯ್ದೆ ಅಡಿಯಲ್ಲಿ ಏನು ಕೆಲಸ ಮಾಡ್ಬೋದು ಅದ್ರ ಪ್ರಕಾರ ಕೆಲಸ ಮಾಡ್ಕೊತ ಬಂದಿದ್ದೇವೆ ನಾವು. ಅದನ್ನೆಲ್ಲ ನೋಡಿದಂಥ ಸದಸ್ಯರುಗಳು ನಮ್ಮ ಜೊತೆ ಇಲ್ಲಿವರೆಗೂ ಸಹಕಾರ ನೀಡ್ಕೊಂಡು ಬಂದಿದ್ದಾರೆ. ಯಶಸ್ವಿಯಾಗಿ ನಮ್ಮ ಸಹಕಾರ ಸಂಘ ನಡ್ಕೊಂಡ್ ಬಂದಿರೋದಕ್ಕೆ ಇವೇ ಕಾರಣ. ನಾವು ನಮ್ಮ ಆಡಳಿತ ಮಂಡಳಿ ಏನಿದೆಯೋ, ನಾವು ಹತ್ತು ಜನ ನಿರ್ದೇಶಕರಿದ್ದೀವಿ. ಅದರಲ್ಲಿ ನಾನು ಅಧ್ಯಕ್ಷ ಇದ್ದೀನಿ. ನಾವೆಲ್ಲ ಸಭೆಗಳನ್ನು ಮಾಡಿ ಪ್ರತಿ ತಿಂಗಳು ನಮ್ಮಲ್ಲಿ ಚರ್ಚೆಗಳನ್ನು ಮಾಡಿ, ಚರ್ಚೆಗಳ ಮೂಲಕ ಯಾವುದೇ ಒಂದು ವಿಷಯ ಬಂದರೂ ಅದನ್ನು ಚರ್ಚೆ ಮಾಡಿ ಅದರ ನಿರ್ಣಯಗಳನ್ನು ತಗೊಂಡು ಇಲ್ಲಿವರೆಗೂ ನಾವು ಸಂಘನ ನಡೆಸ್ಕೊತಾ ಬಂದಿದ್ದೀವಿ. ನಮ್ಮ ಆಡಳಿತ ಮಂಡಳಿಯಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಜವಾಬ್ದಾರಿ ಇರ್ತಕ್ಕಂಥ ನಿರ್ದೇಶಕರುಗಳಿದ್ದಾರೆ. ಅವರೆಲ್ಲ ಸೇರಿ ನಾವು ಸಹಕಾರ ಸಂಘವನ್ನು ಯಶಸ್ವಿಯಾಗಿ ನಡ್ಸ್ಕೊಂಡು ಬಂದಿರೋದು. ಈ ವಿಚಾರನ ಎಲ್ರಿಗೂ ತಿಳಿಸ್ಲಿಕ್ಕೆ ನಾನು ತುಂಬ ಸಂತೋಷದಿಂದ ಈ ವಿಚಾರವನ್ನು ಹಂಚ್ಕೋತಾ ಇದ್ದೀನಿ. ನಮಸ್ಕಾರ.